ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಗೌರಿ ಹಬ್ಬದ ಹಿಂದಿನ ದಿನದ ವ್ಲಾಗ್ ಆಗಿರುತ್ತೆ. ಅಂದರೆ ಸೋಮವಾರ ಹಬ್ಬ ಇದೆ ಅಲ್ವಾ, ನಾಳೆ ಗೌರಿ ಮತ್ತು ಹಾಗೆ ನಾಳೆದ್ದು ಗಣೇಶ ಹಬ್ಬ. ಹಾಗಾಗಿ ಸೋಮವಾರನೇ ಎಲ್ಲನೂ ಕೂಡ ದೇವ್ರ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಮತ್ತು ಹಾಗೆ ದೇವ್ರ ಪಾತ್ರೆಗಳೆಲ್ಲ ಕೂಡ ವಾಶ್ ಮಾಡಿಟ್ಬಿಡೋಣ ಅಂತ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ತುಂಬಾ ಕ್ಲೀನ್ ಮಾಡ್ಕೊತಾ ಇದ್ದೆ, ಬಟ್ ಜಾಸ್ತಿ ವ್ಲಾಗ್ ಏನು ಮಾಡ್ಕೊಂಡಿಲ್ಲ. ಎಷ್ಟು ಮಾಡ್ಕೊಂಡಿದ್ದೀನೋ ಅಷ್ಟು ಮಾತ್ರ ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಒಟ್ಟಿನಲ್ಲಿ ಇಡೀ ಮನೆ ಕ್ಲೀನ್ ಮಾಡೋ ಅಷ್ಟರಲ್ಲಿ ಒಂದು 2 ದಿನ ಹಿಡೀತು ನನಗಂತೂ. ತುಂಬ ಡೀಪಾಗೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ ನಾನು. ಸ್ವಲ್ಪ ಮೆಸ್ಸಿ ಆಗಿಬಿಟ್ಟಿತ್ತು ಮನೆ ಎಲ್ಲ. ಮಕ್ಕಳಿರೋ ಮನೆ ಯೂಶ್ವಲಿ ಎಷ್ಟು ಮೆಸ್ಸಿಯಾಗಿರುತ್ತೆ, ಎಷ್ಟು ಗಲೀಜಾಗಿರುತ್ತೆ ಅಂತ ಮಕ್ಕಳಿರೋ ಮನೆಗೆ ಗೊತ್ತಿರುತ್ತೆ. ನಮ್ಮ ಮನೇಲಂತೂ ನನ್ನ ಮಕ್ಕಳು ತುಂಬಾ ಮೆಸ್ಸಿ ಮಾಡ್ತಾರೆ. ಒಂದು ಹತ್ರ ಇರೋ ವಸ್ತುನ ಒಂದು ಹತ್ರ ಇಟ್ಟಿರಲ್ಲ. ಹಿಂಗೆ ಇಟ್ಟಿರೋ ವಸ್ತು ಇನ್ನು 5 ನಿಮಿಷದಲ್ಲಿ ಕಾಣೆನೇ ಆಗಿಬಿಟ್ಟಿರುತ್ತೆ. ಅಷ್ಟು ಇದು ಒಂದು ಹತ್ರ ಕುತ್ಕೊಂಡು ಆಡೋದು ಆ ಥರ ಎಲ್ಲ ಮನೆ ತುಂಬ. ಇಲ್ಲಿ ರೂಮಲ್ಲಿ ಒಂದಷ್ಟು ವಸ್ತುಗಳು ತಂದು ಆಡ್ಕೊಂಡು ಅದು ಬೇಜಾರಾಗಿದ್ದ ತಕ್ಷಣ ಅದನ್ನು ಅಲ್ಲೇ ಬಿಡ್ತಾರೆ, ಮತ್ತೆ ಇನ್ನೊಂದು ಕಡೆ ಹೋಗಿ ಆಡ್ತಾರೆ, ಹಿಂಗೆಲ್ಲ ಮಾಡ್ತಾರೆ. ಮತ್ತು ಹಾಗೆ ನೀವು ನಮ್ಮನೆ ಗೋಡೆ ಎಲ್ಲ ನೋಡ್ಬೋದು, ಯಾವ ರೀತಿ ಡ್ರಾಯಿಂಗ್ ಅವ್ರದ್ದು ನೋಡ್ತಾ ಇರ್ಬೋದು. ಫುಲ್ ಇಡೀ ಮನೆ ಇವ್ರು ಹಿಂಗೆ ಮಾಡಿಬಿಟ್ಟಿದ್ದಾರೆ. ಏನೂ ಮಾಡೋಕ್ಕಾಗಲ್ಲ, ನಾವಿರೋದು ರೆಂಟ್ ಹೌಸು. ಇನ್ನು ನಾವು ಹೋಗೋರ್ಗು ಕೂಡ ನಾವು ಮತ್ತೆ ಮತ್ತೆ ಅದು ಪೇಂಟ್ ಹೊಡ್ಸೋದು ಅದೆಲ್ಲ ಏನೂ ಮಾಡೋದಕ್ಕಾಗಲ್ಲ. ಇನ್ನು ಮಕ್ಕಳು ಅಂದಮೇಲೆ ನಾವು ಎಷ್ಟೇ ಸಲ ಅದು ನೀಟ್ ಮಾಡಿದ್ರು ಮತ್ತೆ ಅದೇ ಥರ ಮಾಡ್ತಾನೆ ಇರ್ತಾರೆ. ಹಾಗೆ ನಾನು ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಎಷ್ಟು ದಿನ ಮಾಡ್ತಾರೆ ಅವ್ರು, ಸ್ವಲ್ಪ ದೊಡ್ಡವರಾಗೋವರೆಗೂ ಈ ಕೆಲಸ ಮಾಡ್ತಾರೆ. ಆಮೇಲೆ ಬರೀರಿ ಅಂದ್ರೂ ಕೂಡ ಗೋಡೆ ಮೇಲೆ ಬರೆಯಲ್ಲ, ಅವ್ರಿಗೆ ಒಂದಷ್ಟು ಬುದ್ಧಿ ಬಂದುಬಿಟ್ಟಿರುತ್ತಲ್ವ, ಹಾಗಾಗಿ ಸುಮ್ಮನೆ ಆಗಿಬಿಡ್ತೀನಿ. ಒಟ್ಟಿನಲ್ಲಿ ಮನೆ ಫುಲ್ಲೂ ಕೂಡ ಇದೇ ಥರನೇ ಮಾಡಿದ್ದಾರೆ. ಇನ್ನು ನಾವು ಈ ಮನೆ ಖಾಲಿ ಮಾಡಬೇಕಾದ್ರೆ ಅವ್ರಿಗೆ ಪೇಂಟ್ ಹೊಡ್ಸ್ಕೊಟ್ರೆ ಆಯ್ತು ಅಷ್ಟೇ, ಇನ್ನೇನು ಮಾಡೋದಕ್ಕಾಗಲ್ವಲ್ಲ. ಮಕ್ಕಳು ಅಂದಮೇಲೆ ಅವ್ರು ಸ್ವಲ್ಪ ದೊಡ್ಡವರಾಗೋರ್ಗು ಇವೆಲ್ಲ ಇರ್ತದೆ, ಆಮೇಲೆ ಏನೂ ಇರಲ್ಲ, ಅವ್ರ ಪಾಡ್ಗೆ ಅವ್ರು ಇರ್ತಾರೆ. ಹಾಗಾಗಿ ಸ್ವಲ್ಪ ನನ್ನ ಮನೆ ಹಂಗೆ ಸ್ವಲ್ಪ ವೀಡಿಯೋಸ್ ಮಾಡುವಾಗ ನನಗೂ ಒಂಥರ ಎಷ್ಟು ಗಲೀಜಾಗಿದೆ ಅಂತ ಅನಿಸ್ತಾ ಇರ್ತದೆ. ಸ್ವಲ್ಪ ಇಗ್ನೋರ್ ಮಾಡಿ, ಯಾಕೆಂದರೆ ನಮ್ಮನೇಲಿ ಇಬ್ಬರು ಮಕ್ಕಳಿದ್ದಾರೆ, ಹಾಗೆ ಇಬ್ಬರು ಕೂಡ ಹೆವಿ ತೀಟೆ ಅಂತಲೇ ಹೇಳ್ಬೋದು. ಓಕೆ ಬನ್ನಿ, ನೀಟಾಗಿ ಫಸ್ಟು ಫೋಟೋಗಳೆಲ್ಲ ಹೊರಗಡೆ ಇಟ್ಬಿಟ್ಟು ದೇವ್ರ ಮನೆ ಏನಿರುತ್ತಲ್ವ ಒಳಗಡೆ ಟೈಲ್ಸ್ ಎಲ್ಲ ನೀಟಾಗಿ ಲಿಕ್ವಿಡ್ ಹಾಕ್ಕೊಂಡು ಸ್ವಲ್ಪ ಅದಕ್ಕೆ ನೀರಲ್ಲಿ ನೀಟಾಗಿ ಒರೆಸ್ಕೊಂಬಿಡ್ತೀನಿ. ಈ ದೀಪ ಹಚ್ಚಿ ಹೊಗೆ ಎಲ್ಲ ಹೋಗಿ ಹೋಗಿ ಸ್ವಲ್ಪ ಕಪ್ಪಾಗಿರುತ್ತೆ. ಮೊನ್ನೆ ಥರ ನೀಟಾಗೆಲ್ಲ ಕ್ಲೀನ್ ಮಾಡಿದ್ದೆ, ಅಷ್ಟೇ ನನಗೆ ಅದು ಹೆವಿ ಅಂತ ಅನಿಸಲ್ಲ ಕ್ಲೀನ್ ಮಾಡೋದಕ್ಕೆ, ಈಸಿಯಾಗೆ ಹೊಲ್ಟೋಗ್ಬಿಡುತ್ತೆ. ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇರ್ತೀನಲ್ವ, ಹಾಗಾಗಿ ಅದನ್ನೇನು ನನಗೆ ಅಷ್ಟೊಂದು ಕಷ್ಟ ಅನಿಸಲ್ಲ. ಬಟ್ಟೆ ಎಲ್ಲ ಹಿಂಗೆ ಒರೆಸಿದ್ರೆ ನೀಟಾಗಿ ಹೋಗ್ಬಿಡುತ್ತೆ, ಬಟ್ ಅವಾಗವಾಗ ಒರೆಸ್ಕೊಳೋದು ತುಂಬ ಒಳ್ಳೆಯದು. ಅಂದರೆ ಸ್ವಲ್ಪ ಟೈಲ್ಸ್ ಎಲ್ಲ ವೈಟ್ ಇರೋದೆಲ್ಲ ಸ್ವಲ್ಪ ಕಪ್ಪು ಕಪ್ಪು ಕಾಣಿಸ್ತಾ ಇರುತ್ತೆ. ಅದನ್ನು ನೀಟಾಗಿ ಒರೆಸ್ಕೊಂಡು ಹಾಗೆ ಫೋಟೋಗಳ್ನು ಕೂಡ ನೀಟಾಗಿ ಒರೆಸಿ ಅದಕ್ಕೆ ಅರಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿಕೊಂಡೆ. ಈಗ ದೇವ್ರ ಪಾತ್ರೆಗಳನ್ನೆಲ್ಲನೂ ಕೂಡ ವಾಶ್ ಮಾಡ್ಕೊಂಬಿಟ್ಟೆ ನೀಟಾಗಿ. ಅದನ್ನೆಲ್ಲ ವಾಶ್ ಮಾಡಿ ಫೋಟೋಗಳೆಲ್ಲ ಜೋಡಿಸಿಟ್ಬಿಟ್ಟು ಈಗ ದೇವ್ರ ಪಾತ್ರೆಗಳೇನಿರುತ್ತಲ್ವ, ಅದನ್ನು ವಾಶ್ ಮಾಡಿದ ತಕ್ಷಣ ಇಮಿಡಿಯೇಟ್ ಒರೆಸ್ಬಿಡ್ಬೇಕು. ಇಮಿಡಿಯೇಟ್ ಒರೆಸೋದ್ರಿಂದ ನೀಟಾಗಿರುತ್ತೆ. ನಾವು ಹೇಗೆ ವಾಶ್ ಮಾಡ್ತೀವೋ ಅದೇ ರೀತಿಯಾಗಿರುತ್ತೆ. ಮತ್ತು ಒಂದು ವೀಕ್ ನೆಕ್ಸ್ಟ್ ತೊಳೆಯೋರ್ಗು ಕೂಡ ಅದು ಅಷ್ಟೇ ಶೈನಿಂಗ್ ಆಗಿ ನೀಟಾಗಿ ಕಾಣಿಸ್ತಾ ಇರುತ್ತೆ. ಒರೆಸ್ದಿರ ನಾವು ನಾಳೆ ಒರೆಸ್ಕೊಂಡ್ರೆ ಆಯ್ತು ಬಿಡು, ಮತ್ತು ಪೂಜೆ ಮಾಡುವಾಗೆಲ್ಲ ಇಟ್ಕೊಂಡ್ರೆ ಆಯಿತು ಅಂದಾಗ ಅದೆಲ್ಲ ಫುಲ್ಲು ನೀರಿನ ಕಲೆ ಇರುತ್ತಲ್ಲ, ಅದೆಲ್ಲ ಫುಲ್ ಕಪ್ಪಾಗಿಬಿಡುತ್ತೆ. ಆದಷ್ಟು ವಾಶ್ ಮಾಡಿದ ತಕ್ಷಣ ಇಮಿಡಿಯೇಟಾಗಿ ಒರೆಸ್ಬಿಟ್ರೆ ನೀಟಾಗಿರುತ್ತೆ. ಎಷ್ಟೇ ಚೆನ್ನಾಗಿ ತೊಳೆದ್ರೂ ನಾವು ಒರೆಸಿಲ್ಲ ಅಂತಂದರೆ ಅದು ತೊಳ್ದಂಗೆ ಇರಲ್ಲ, ತೊಳ್ದೇ ಇಲ್ವೇನೋ ಅನ್ಕೋಬೇಕು, ಆ ಥರ ಇರುತ್ತೆ. ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ ನೀಟಾಗೆಲ್ಲ ಒರೆಸಿ. ಮತ್ತು ಹಾಗೆ ಇದು ಕೂಡ ಬಟ್ಟಲು ಇದೆಲ್ಲ ನೀಟಾಗಿ ಮಾಡ್ಕೊಂಬಿಟ್ರೆ ಹಿಂದಿನ ದಿನನೇ ಹಬ್ಬದ ದಿನ ಬೆಳಗ್ಗೆ ಬೇಗನೆ ಎದ್ದು ಹೂವು ಇಟ್ಟು ಪೂಜೆ ಮಾಡೋದು, ಕಳಶ ಇಟ್ಬಿಟ್ಟು ಬೇಗನೆ ಆಗಿಬಿಡುತ್ತೆ ಪೂಜೆ. ಈ ಥರ ಹಿಂದಿನ ದಿನ ಮಾಡ್ಕೊಂಡು ತುಂಬ ಬೆಸ್ಟು. ಅವತ್ತಿನ ದಿನನೇ ಎಲ್ಲ ಮಾಡ್ಕೋಬೇಕು ಅಂದರೆ ಸಖತ್ ಕಷ್ಟ ಆಗುತ್ತೆ. ನಾನಂತೂ ಹಾಗೆ ಮಾಡ್ಕೊತೀನಿ. ಇದೆಲ್ಲ ಕೆಲಸ ಆಯಿತು. ನಾನು ಇದನ್ನೆಲ್ಲ ಈವ್ನಿಂಗ್ ಮಾಡ್ಕೊಂಡಿದ್ದು, ಸೋಮವಾರ ಈವ್ನಿಂಗ್ ಮಾಡ್ಕೊಂಡಿದ್ದು. ಹಾಗೆ ರಾತ್ರಿ ಅಡುಗೆಗೆ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಮಧ್ಯಾಹ್ನ ಏನು ಕೂಡ ಮಾಡಿರಲಿಲ್ಲ, ಫುಲ್ ಕ್ಲೀನಿಂಗಲ್ಲಿ ಇದ್ನಲ್ವ. ಬೆಳಗ್ಗೆ ತಿಂಡಿ ಏನು ಮಾಡಿದ್ನೋ ಅದೇ ಮಾಡ್ಕೊಂಡಿದ್ದೆ. ಹಾಗೆ ಅಲಸಂದಿ ಕಾಳು ನೆನೆಸಿಟ್ಟಿದ್ದೆ, ಸಾಂಬಾರು ಮತ್ತು ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು. ಅದು ಚೆನ್ನಾಗಿ ನೆಂದ್ಬಿಟ್ಟಿತ್ತು, ಹಸಿ ಕಾಳು ಥರನೇ ಕಾಣಿಸ್ತಿದೆ, ಇಲ್ಲಿ ನೋಡ್ತಾ ಇರ್ಬೋದು. ಓಕೆ, ಇದರಲ್ಲೇ ಇದು ನಮ್ಮ ಕಡೆ ನಮ್ಮ ಅತ್ತೆ ರೆಸಿಪಿ, ಅಂದರೆ ನಮ್ಮ ಅತ್ತೆನೇ ಹೇಳ್ಕೊಟ್ಟಿದ್ದು ರೆಸಿಪಿ. ನಮ್ಮ ಅತ್ತೆ ಮನೆ ಕಡೆ ಜಾಸ್ತಿ ಮಾಡ್ತಾರೆ. ಇದನ್ನು ಏನಂತಾರೆ ಅಂತಲೇ ಸುಪ್ಪು ನೀರು ಅಂತೇನೋ ಕರೀತಾರೆ. ಅಂದರೆ ಹಸಿ ಕಾಳುಗಳಲ್ಲಿ ಮಾಡೋ ಅಂಥದ್ದು, ಅವರೆಕಾಳಲ್ಲೆಲ್ಲ ಜಾಸ್ತಿ ಮಾಡ್ತಾರೆ ನಮ್ಮತ್ತೆ. ಅಲಸಂದಿ ಕಾಳಲ್ಲಿ ಇವತ್ತು ಅದನ್ನೇ ಮಾಡೋಣ. ಇನ್ನು ಇವಾಗೆಲ್ಲ ಸಾಂಬಾರು ಮಾಡ್ಕೊಂಡು ಯಾರು, ನನಗೂ ಸ್ವಲ್ಪ ಟಯರ್ಡ್ ಆಗಿಬಿಟ್ಟಿತ್ತು, ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ. ಬಟ್ ಮಾಡಲೇಬೇಕಲ್ವ ಮನೆಯವ್ರಿಗೆಲ್ಲರಿಗೂ ಅಂತ ಅಂದ್ಬಿಟ್ಟು ಅದನ್ನೇ ಮಾಡ್ತಾಯಿದ್ದೀನಿ. ಅಂದರೆ ಅಲಸಂದಿ ಕಾಳು ಮತ್ತು ಸ್ವಲ್ಪ ಬದನೆಕಾಯಿ ಎರಡು, ಒಂದು ಟೊಮ್ಯಾಟೊ ಹಾಕಿ ಒಂದು ವಿಸಿಲ್ ಕುಗ್ಸ್ಕೊತಾ ಇದೀನಿ. ಯಾಕೆಂದ್ರೆ ಚೆನ್ನಾಗಿ ನೆಂದ್ಬಿಟ್ಟಿತ್ತು, ಅದೇನು ಒಂದು ವಿಸಿಲು ಬೇಕಾಗಿರಲಿಲ್ಲ, ಅಷ್ಟು ಚೆನ್ನಾಗಿ ನೆಂದಿತ್ತು, ಬೇಗನೆ ಬೆಂದ್ಬಿಡುತ್ತೆ ಅಂದ್ಬಿಟ್ಟು ಜಸ್ಟ್ ಒಂದು ವಿಸಿಲ್ ಕುಗ್ಸ್ಕೋಣ ಅಂತ ಇಟ್ಟಿದ್ದೀನಿ. ಇಷ್ಟನ್ನು ಹಾಕ್ಬಿಟ್ಟು ಬೇಗ ಆಗಿಬಿಡುತ್ತೆ ಈ ಥರ ಮಾಡ್ಕೊಂಬಿಟ್ರೆ. ಹಾಗೆ ನೆಕ್ಸ್ಟ್ ಇದಕ್ಕೆ ಸೊಪ್ಪು ನೀರು ಮಾಡ್ಕೊಳೋದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿನ ರೀತಿ ಹುರ್ಕೊತಾ ಇದೀನಿ. ಹಾಗೆ ಬೆಂದಿತ್ತು ಅಷ್ಟೊತ್ತಿಗೆ ಕಾಳು ಮತ್ತು ಬದನೆಕಾಯಿ, ಟೊಮೆಟೊ ಎಲ್ಲ ಅದೆಲ್ಲ ಸಪ್ರೇಟ್ ಇವಾಗ ಎತ್ಕೊತಾ ಇದೀನಿ. ಟೊಮೆಟೊ ಮತ್ತು 2 ಬದನೆಕಾಯಿ. ಆ್ಯಕ್ಚುಲಿ ನನಗೇನು ಅಷ್ಟು ಚೆನ್ನಾಗಿ ಬರಲ್ಲ ಮಾಡೋದಕ್ಕೆ, ಬಟ್ ನಮ್ಮ ಅತ್ತೆ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಯಾಕೆಂದರೆ ರೂಢಿ ಇದೆ ಅಲ್ವಾ ಅವ್ರಿಗೆ, ಅವಾಗಿಂದ ನಾನು ಕಲ್ತಿದ್ದೆ ಮದುವೆ ಆಗಿ ಬಂದಮೇಲೆ ಅವ್ರು ಮಾಡೋದು ನೋಡೇ ಕಲ್ತಿದ್ದೆ. ನಮ್ಮ ಹಸ್ಬೆಂಡ್ಗಿದು ಇಷ್ಟ ಆಗುತ್ತೆ, ನಾನೇನು ಅಷ್ಟು ಇಷ್ಟಪಡಲ್ಲ. ನನಗಿದು ಫಸ್ಟ್ ಫಸ್ಟ್ ಇಷ್ಟನೇ ಆಗ್ತಿರ್ಲಿಲ್ಲ ಮಾಡಿದಾಗ ನನಗೆ ತಿನ್ನೋಕ್ಕೆ ಆಗ್ತಿರ್ಲಿಲ್ಲ. ಬಟ್ ಇವಾಗ ಪರವಾಗಿಲ್ಲ, ಸ್ವಲ್ಪ ಅಡ್ಜಸ್ಟ್ ಆಗಿದ್ದೀನಿ. ನಮ್ಮ ಹಸ್ಬೆಂಡ್ಗೆ ಇಷ್ಟ ಅಂತ ಅಂದ್ಬಿಟ್ಟು ಮಾಡ್ತೀನಿ ಅಷ್ಟೇ ಹೊರತು ನನಗೇನು ಇಷ್ಟಪಟ್ಟು ನಾನು ಮಾಡ್ಕೊಳಲ್ಲ. ಬಟ್ ಪಲ್ಯ ತಿಂತೀನಿ ಅಷ್ಟು ಬಿಟ್ಟರೆ ಈ ಥರದ್ದೆಲ್ಲ ನನಗೇನು ಇಷ್ಟ ಆಗಲ್ಲ. ಅವ್ರಿಗೋಸ್ಕರ ಮಾಡ್ತಾಯಿದ್ದೀನಿ. ಅವರು ಸ್ವಲ್ಪ ಇಷ್ಟಪಡ್ತಾರೆ, ಅವ್ರ ಕಡೆ ಎಲ್ಲ ಮಾಡ್ತಾರಲ್ವ, ಹಾಗಾಗಿ ಈ ನೀರನ್ನ ಬಸ್ಕೊಂಡೆ ಚೆನ್ನಾಗಿ ಮ್ಯಾಶ್ ಮಾಡ್ಕೊತೀನಿ. ಈ ಹಸಿಮೆಣ್ಸಿನ್ಕಾಯಿ ಎಲ್ಲ ಚೆನ್ನಾಗಿ ಕೈಯಲ್ಲೇ ಕಿವುಚ್ಕೋಬೇಕು, ಬಟ್ ನಾನು ಅದೆಲ್ಲ ಕೈಯಲ್ಲೆಲ್ಲ ಮುಟ್ಟಲ್ಲ, ಖಾರ ಆಗುತ್ತೆ ಅಂತ ಅಂದ್ಬಿಟ್ಟು ಮ್ಯಾಶ್ ಮಾಡಿಕೊಂಡೆ ಅಷ್ಟೇ. ಹಾಗೆ ಬಸ್ತಿರೋಂಥ ನೀರನ್ನು ಕೂಡ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹುಣಸೆ ರಸನೂ ಕೂಡ ಹಾಕ್ಕೊಂಡಿದ್ದೀನಿ.
ಲಾಸ್ಟಲ್ಲಿ ಹಸಿ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು. ಇಷ್ಟು ಇಷ್ಟು ಗೊತ್ತಿದೆ ನನಗೆ, ಈ ಥರ ಮಾಡ್ತೀನಿ. ಬಟ್ ಆದರೂ ನನಗೆ ಅವ್ರು ಮಾಡ್ದಂಗೆ ಬರುತ್ತೆ ಅಂತ ನನಗೆ ಅನಿಸಲ್ಲ. ಬಟ್ ಕೆಲವರೆಲ್ಲ ಇದನ್ನು ಮಾಡೋದು ನೋಡಿದ್ದೀನಿ. ಹಾಗೆ ಪಲ್ಯನೂ ಕೂಡ ಒಗ್ಗರಣೆಗೆ ಹಾಕ್ಕೊಂಡೆ, ಅದು ಕೂಡ ರೆಡಿ ಆಯಿತು. ಇದ್ರ ಜೊತೆಗೆ ಮುದ್ದೆ, ಎಸ್ಪೆಷಲಿ ಮುದ್ದೆ ತುಂಬ ಚೆನ್ನಾಗಿರುತ್ತೆ, ಮುದ್ದೆನೇ ಮಾಡೋದು. ಮುದ್ದೆನೂ ಕೂಡ ಮಾಡಿಕೊಂಡೆ. ಆ ರಾತ್ರಿ ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ನಮ್ಮ ಮನೆದು ಬೆಳಗ್ಗೆ ಮತ್ತು ಮಾರನೇ ದಿನ ಫಿಶ್ ಟ್ಯಾಂಕ್ ತೊಳೆದಿರಲಿಲ್ಲ, ಸಖತ್ ಗಲೀಜಾಗ್ಬಿಟ್ಟಿತ್ತು. ಅದ್ರ ಕಡೆ ಗಮನನೇ ಹೋಗಲ್ಲ ನನಗಂತೂ. ಬರೀ ಮನೆ ಕ್ಲೀನಿಂಗ್ ಮಾಡ್ಕೊತೀನಿ, ಇದನ್ನಂತೂ ಮರ್ತೇ ಹೋಗ್ಬಿಡ್ತೀನಿ. ತುಂಬ ಗಲೀಜಾಗಿತ್ತು ಅಂತ ಅಂದ್ಬಿಟ್ಟು ಇವತ್ತು ಇದನ್ನು ಕ್ಲೀನ್ ಮಾಡ್ತಾಯಿದ್ದೆ. ಹಾಗೆ ನಮ್ಮ ಮನೇಲಿ ಇದೊಂದು ಮೀನಿದೆ ಅಲ್ವಾ, ಶಾರ್ಕ್, ತುಂಬಾ ದೊಡ್ಡದಾಗ್ಬಿಟ್ಟಿತ್ತು. ಅದು ಸ್ವಲ್ಪ ಜಂಪ್ ಆಗಿಬಿಟ್ಟು ಹಿಡ್ಕೊಳಕ್ಕೆ ಹೋಗಿ ಸ್ವಲ್ಪ ಕೈಯೇ ಕುಯ್ಕೊಂಡ್ಬಿಡ್ತು ನನಗೆ. ಅದನ್ನು ಹಿಡ್ಕೊಂಡಿದ್ದಕ್ಕೆ ಸ್ವಲ್ಪ ಅದ್ರದ್ದು ಶಾರ್ಕ್ ಇರುತ್ತಲ್ವ, ಅದೆಲ್ಲ ನನಗೆ ಸ್ವಲ್ಪ ಕೈಗೆ ತಗಲ್ಬಿಡುತ್ತೆ, ಸಖತ್ ಉರಿತಾ ಇತ್ತು ನನಗೆ. ಅದನ್ನೇ ನೋಡ್ತಾ ಇದ್ದೆ. ಹಾಗೆ ಅದನ್ನೆಲ್ಲ ನೀರೆಲ್ಲ ತೆಗೆದು ನೀಟಾಗಿ, ಮತ್ತು ಅದ್ರಲ್ಲಿ ಕಲ್ಲುಗಳೆಲ್ಲ ಇರ್ತದಲ್ಲ, ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಆ ಸ್ಪಾಂಜಲ್ಲೆಲ್ಲ ನೀಟಾಗಿ ಇದು ಮಾಡಿ ಅದು ಎತ್ಕೊಂಡು ಹೋಗೋ ಸಪ್ರೇಟಾಗಿ ಅಲ್ಲಿ ತೊಳೆಯೋಕ್ಕಾಗಲ್ಲ, ಅಲ್ಲೇ ಎಲ್ಲ ತೊಳಿಬೇಕಾಗುತ್ತೆ. ಹೆವಿ ವೆಯ್ಟ್ ಇರುತ್ತಲ್ವ ಗ್ಲಾಸು. ಫೈನಲಿ ನೋಡಿ ನೀಟಾಗಿ ಇವಾಗಿದೆ. ಎಲ್ಲ ತೊಳೆದು ಫಿಶ್ ಎಲ್ಲ ಬಿಟ್ಟೆ, ತುಂಬಾ ಚೆನ್ನಾಗಿ ಕಾಣಿಸಿತ್ತು. ನಾನು ಮಕ್ಳ ಹೆಲ್ಪ್ ತೊಗೊಂಡೆ, ಯಾಕೆಂದರೆ ಒಬ್ಬರ ಕೈಯಲ್ಲಿ ಆಗಲ್ಲ ಇದು ಮಾಡೋದಕ್ಕೆ, ಒಂದು ಸ್ವಲ್ಪನಾದರೂ ಹೆಲ್ಪ್ ಬೇಕಾಗುತ್ತೆ. ನನ್ನ ಮಗ ಇದ್ನಲ್ವ, ನನ್ನ ಮಗ ನನ್ನ ಮಗಳು ಇಬ್ಬರು ಇದ್ದರು, ಹಾಗಾಗಿ ಇಬ್ಬರು ಕೂಡ ಹೆಲ್ಪ್ ಮಾಡಿದ್ರು. ನೀಟಾಗಿ ಕ್ಲೀನ್ ಆಯಿತು. ಹಾಗೆ ಅದ್ರದ್ದು ಟಾಪು ಮತ್ತು ಅದೆಲ್ಲ ಸ್ವಲ್ಪ ಗಲೀಜಾಗಿತ್ತು, ಅದು ಕೂಡ ನೀಟಾಗಿ ಇವಾಗ ಒರೆಸ್ಕೊತಾ ಇದೀನಿ. ಒಟ್ಟಿನಲ್ಲಿ ಇದನ್ನು ಸ್ವಲ್ಪ ಮೇಂಟೈನ್ ಮಾಡೋದು ತುಂಬಾ ಕಷ್ಟ, ಅವಾಗವಾಗ ಕ್ಲೀನ್ ಮಾಡ್ಕೊತಾನೆ ಇರಬೇಕು. ಹಾಗೆ ಬಿಟ್ಬಿಟ್ಟಿದ್ದೀವಿ ಅಂದರೆ ಸಖತ್ ಇದಾಗುತ್ತೆ. ಇದೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಫೈನಲಿ ಇಡೀ ಮನೆ ಕ್ಲೀನ್ ಆಯಿತು ಅಂತಲೇ ಹೇಳ್ಬೋದು. ಎಷ್ಟು ಕ್ಲೀನ್ ಮಾಡಿದ್ದೀನಿ ಅಂತಂದರೆ ಹಬ್ಬ ನನಗೊಂಥರ ಸಮಾಧಾನ ಆಯಿತು. ಕ್ಲೀನ್ ಮಾಡೋರ್ಗು ಅಂತೂ ಎಲ್ಲ ಮಾಡ್ತಾನೆ ಇದ್ದೆ ಮಾಡ್ತಾನೆ ಇದ್ದೆ. ಕ್ಲೀನೆಲ್ಲ ಆದಮೇಲೆ ಎಷ್ಟು ಖುಷಿ ಆಯಿತು ಅಂದರೆ ಇಡೀ ಮನೆ ನೀಟಾಗಿ ಕ್ಲೀನ್ ಆಯಿತು ಅಂತ ಅನಿಸ್ಬಿಡ್ತು. ಎಲ್ಲ ಕೂಡ ಮೆಸ್ಸಿ ಆಗಿಬಿಟ್ಟಿತ್ತಲ್ವ, ಸ್ವಲ್ಪ ಸಾರ್ಟ್ ಔಟ್ ಮಾಡಬೇಕಾಗಿತ್ತು. ಅದು ಇದು ವೇಸ್ಟು ಕೂಡ ಇತ್ತು, ಮಕ್ಕಳದು ಆಟ ಸಾಮಾನದೆಲ್ಲ ಮಾಡಿ ನೀಟಾಗಿ ಇಡೀ ಮನೆ ಕ್ಲೀನ್ ಮಾಡಿಕೊಂಡೆ. ಫೈನಲಿ ಮನೆ ಎಲ್ಲ ಕ್ಲೀನ್ ಆಯಿತು ಹಬ್ಬಕ್ಕಂತೂ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹಬ್ಬದ ವ್ಲಾಗು ಕೂಡ ಅಪ್ಲೋಡ್ ಮಾಡ್ತೀನಿ, ಯಾವ ರೀತಿ ಇತ್ತು ಅಂತ. ಆಲ್ರೆಡಿ ಶಾರ್ಟ್ಸ್ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ, ನೋಡ್ತೀರಾ. ಬಟ್ ಲಾಂಗ್ ವೀಡಿಯೋಗೆ ವೆಯ್ಟ್ ಮಾಡ್ತಾಯಿರಿ, ಅದು ಕೂಡ ನಾಳೆ ಆಗಲಿ ನಾಳಿದ್ದಾಗಲಿ 2 ಡೇಸ್, ವಿತಿನ್ 2 ಡೇಸಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ನೋಡ್ತಾ ಇರ್ಬೋದು ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ದೊಡ್ಡ ಫಿಶ್ ತೆಗೆದುಬಿಟ್ಟೆ, ಅಮ್ಮ ಮನೆಗೆ ಎತ್ಕೊಂಡು ಹೋಗೋಣ ಬೇಡ ಅಂತ, ಚಿಕ್ಕ ಚಿಕ್ಕವೇ ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು ಇವಾಗ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಹಾಗೆ ಇವತ್ತಿನ ವ್ಲಾಗ್ ಇದಾಗಿತ್ತು. Thank you.